ಹಲೋ ಫ್ರೆಂಡ್ಸ್, ನಾನು ಆ, Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಒಂದು ಇನ್ಫಾರ್ಮೇಷನು, ಈ ಕರೋನಾ ಬಂದಾಗ ಅದೊಂದು ವಿಚಾರ ಈಗ ಓಡಾಡ್ತಾ ಇದೆ. ಕೊರೋನಾ ಟೈಮಲ್ಲಿ ಎಲ್ಲ ವ್ಯಾಕ್ಸಿನ್ ತಗೊಂಡ್ರಲ್ಲ, ಕೋವ್ಯಾಕ್ಸಿನ್ನು ಮತ್ತು ಕೋವಿಶೀಲ್ಡ್ ಯಾರ್ಯಾರು ತಗೊಂಡಿದ್ದೀರಾ, ಅದರಲ್ಲಿ ಇವಾಗ ಏನಪ್ಪ ಅದು ಓಡಾಡ್ತಿರೋದು ಅಂದರೆ ಕೋವಿಶೀಲ್ಡ್ ಕೋವಿಶೀಲ್ಡ್ ಲಸಿಕೆ. ಕೋವ್ಯಾಕ್ಸಿನ್ದು ಏನು ಹೇಳ್ತಾ ಇಲ್ಲ, ಕೋವಿಶೀಲ್ಡ್ದು ಏನಪ್ಪ ಬಂದಿದೆ ಅಂದರೆ ವಿಚಾರ, ಆ, ಜರ್ಮನಲ್ಲೋ ಆ, ಜರ್ಮನಲ್ಲೇ ಹಾಂ ಜರ್ಮನಲ್ಲಿ ಅನ್ಸುತ್ತೆ. ಇದೇ ಕೋವ್ಯಾಕ್ಸಿನ್ ಕೋವಿಶೀಲ್ಡ್ನ ಕೋವಿಶೀಲ್ಡ್ನ ಅಲ್ಲಿಯವರು ಕೂಡ ಇಂಡಿಯಾದನ್ನ ತಗೊಂಡಿದ್ರು. ಬಟ್ ಅವರು ಕೋರ್ಟ್ಗೆ ಒಂದು ಐವತ್ತು ಜನದಷ್ಟು ಕೇಸ್ ಹಾಕಿದ್ರಂತೆ. ಐವತ್ತು ಜನದಷ್ಟು ಅರ್ಜಿ ಸಲ್ಲಿಸಿದ್ರು, ಕೇಸ್ ಹಾಕಿರಲ್ಲ, ಅರ್ಜಿ ಸಲ್ಲಿಸಿದ್ರು, ಈ ತರ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ. ಆ, ಅದಕ್ಕೆ ಕಂಪನಿ ಕಡೆಯಿಂದ ಅಲ್ಲಿ ಕೋರ್ಟ್ ಏನು ಆದೇಶ ಮಾಡ್ತು ಅಂದ್ರೆ, ಅದನ್ನ ಯಾರು ತಯಾರು ಮಾಡಿದ್ರು ಆ ಕಂಪ್ನಿಗೆ ನೋಟಿಸ್ ಕೊಟ್ಟು ಅದಕ್ಕೆ ಇದು ಮಾಹಿತಿ ಕೇಳ್ತು. ಹಾಗಾಗಿ ಫಸ್ಟ್ ಫಸ್ಟ್ ಎಲ್ಲ ಆ, ಈ ಕಂ ಈ ಕೋವಿಶೀಲ್ಡ್ ನ ತಯಾರಿಸ್ತಕ್ಕಂಥ ಕಂಪ್ನಿ ಏನ್ ಹೇಳ್ತಪ್ಪ ಅಂತಂದ್ರೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ, ಅದೆಲ್ಲ ಸುಳ್ಳು ಅಂತ ತಳ್ಳಾಕಿದ್ರು. ಬಟ್ ಆಮೇಲೆ ಮತ್ತೆ ಮತ್ತೆ ಅವರು ಇದ್ ಮಾಡಿದಾಗ ಒಪ್ಕೊಂಡ್ರಂತೆ, ಇಲ್ಲ ಇದು ಸೈಡ್ ಎಫೆಕ್ಟ್ ಇದೆ, ಬಟ್ ಏನಪ್ಪಾ ಅಂದ್ರೆ ಸೈಡ್ ಎಫೆಕ್ಟ್ ಇದ್ರೂನು ಅದು ಹೆಚ್ಚು ಜನಕ್ಕೆ ಏನ್ ಆಗಲ್ಲ, ಸ್ವಲ್ಪ ಜನಕ್ಕೆ ಅಂದ್ರೆ ಅವ್ರ ಬಾಡಿ ಗುಣಕ್ ತಕ್ಕಂಗೆ ಅದು ಆಗೋದು. ಏನೇ ಏನಾಗತ್ತಪ್ಪ ಅಂದ್ರೆ ಅವ್ರ ಬಾಡಿ ಗುಣಕ್ ತಕ್ಕಂಗೆ ರಕ್ತ ಎಪ್ಪಕಟ್ಟೋದಾಗ್ಬೋದು, ಆ ಜೊತೆಗೆ ಇನ್ನೊಂದು ಹೃದಯಾಘಾತ ಆಗೋದು, ಹ್ಮ್, ರಕ್ತ ರಕ್ತ ಎಪ್ಪಕಟ್ಟಿ ಹೃದಯಾಘಾತ ಆಗೋದು, ಮತ್ತೆ ಇನ್ನೊಂದ್ ಯಾವ್ದೋ ಹೇಳಿದ್ರು, ಈ ತರ ಎರಡು ಸೈಡ್ ಎಫೆಕ್ಟ್ ಗಳಾಗ್ತವೆ ಅಂತ ಒಪ್ಕೊಂಡ್ರಂತೆ ಅವರೇ ಕೋರ್ಟ್ ಅಲ್ಲಿ. ಯಾರು ಈ ಕೋವಿಶೀಲ್ಡ್ ಮಾಡಿರತಕ್ಕಂಥ ಕಂಪ್ನಿ ಒಪ್ಕೋತಂತೆ. ಹಾಗಾಗಿ ಇಲ್ಲಿ ಇಂಡಿಯಾದಲ್ಲೂ ಕೂಡ ಈಗ ಗಾಬರಿ ಬಿದ್ಬಿಟ್ಟು ಎಲ್ಲ ನಾವು ಇಂಡಿಯಾದಲ್ಲಿ ಇರೋರೆಲ್ಲ ತಗೊಂಡಿರೋದು ಅದೇನೆ ಕೋವಿಶೀಲ್ಡ್ ಕೋವ್ಯಾಕ್ಸಿನ್ ಎರಡೂ ತಗೊಂಡಿದ್ದಾರೆ. ಹಾಗಾಗಿ ಕೋವಿಶೀಲ್ಡ್ ತಗೊಂಡಿರೋರು ಏನ್ ಮಾಡೋದು, ಈಗ ಸೈಡ್ ಎಫೆಕ್ಟ್ ಇದೆ ಅಂತ ಕೋರ್ಟ್ಗೆ ಕಂಪ್ನಿ ಒಪ್ಕೊಂಡಿದೆ ಅಂತ ಭಯ ಬಿದ್ದಿದ್ದಾರೆ. ಬಟ್ ಆ ತರ ಭಯ ಬೀಳೋ ಅವಶ್ಯಕತೆ ಇಲ್ಲ. ಸುಮಾರು ಜನ ನಿನ್ನೆ ಮೊನ್ನೆ ನೋಡಿದೆ, ಈ ಫೇಸ್ಬುಕ್ ಅಲ್ಲೂ ಕೂಡ ಮತ್ತೆ ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ವಿಡಿಯೋಗಳಾಗ್ತಾ ಇದಾರೆ. ಇದನ್ನ ಏನು ಮೋದಿ ಅವ್ರನ್ನ ಅರೆಸ್ಟ್ ಮಾಡಿ ಮೋದಿ ಅವ್ರ ಕಡೆಯಿಂದನೇ ಇದು ವ್ಯಾಕ್ಸಿನ್ ಓಕೆ ಆಗಿರೋದು, ಯಾಕೆಂದ್ರೆ ಭಾರತಕ್ಕೆ ಪ್ರಧಾನಮಂತ್ರಿಗಳೇ ಅಲ್ವಾ, ಹಾಗಾಗಿ ಅವರು ಅನುಮತಿ ಕೊಟ್ಟ ಮೇಲೆನೆ ಎಲ್ಲಕ್ಕ ಕೊಟ್ಟಿರೋದು. ಭಾರತದ ಪ್ರಜೆಗಳನ್ನ ಪ್ರಾಣ ತೆಗಿತಾ ಇದ್ದಾರೆ, ಮೋದಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಇದ್ ಮಾಡ್ತಾ ಇದಾರೆ. ನಾ ಏನು ಮೋದಿ ಏನ್ ಫಾಲೋವರ್ ಏನಲ್ಲ, ಬಟ್ ಅವರು ಮಾಡಿರೋದು ಕರೆಕ್ಟ್ ಆಗಿ ಮಾಡಿದ್ದಾರೆ ಅಂತ ನಾನು ಅನ್ಕೋತೀನಿ. ಏನಕ್ಕಪ್ಪ ಅಂದ್ರೆ ಅದು ವ್ಯಾಕ್ಸಿನ್ ಅಂದ್ಮೇಲೆ ಒಂದ್ ಸ್ವಲ್ಪ ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ. ಅದು ತಕ್ಕಂಗೆ ಡಾಕ್ಟರ್ಗಳು ಕೂಡ ಸುಮಾರು ಜನ ಹೇಳಿಕೆ ಕೊಟ್ಟಿದ್ದಾರೆ. ಆ, ಒಂದು ವ್ಯಾಕ್ಸಿನ್ ಅಂದ್ರೆ ಬರೀ ಕೋವಿ ಇದಕ್ಕೆ ಕರೋನಾಗ್ ಬಂದಿರೋ ವ್ಯಾಕ್ಸಿನ್ ಮಾತ್ರ ಸೈಡ್ ಎಫೆಕ್ಟ್ ಅಲ್ಲ, ಪ್ರತಿಯೊಂದು ನೀವು ಜ್ವರ ಬಂದಾಗ ಹೋಗಿ ಏನ್ ತಗೋತೀರಾ ಇಂಜೆಕ್ಷನ್, ಅದಕ್ಕೂ ಕೂಡ ಸೈಡ್ ಎಫೆಕ್ಟ್ ಆದ್ರೂ ಆಗುತ್ತೆ, ಅದು ಹೇಳಕ್ಕಾಗಲ್ಲ. ಅದ್ರ ಪ್ರಕಾರ ಡಾಕ್ಟರ್ಗಳು ಹೇಳಿದ್ದಾರೆ. ಯಾರಪ್ಪ ಅಂದ್ರೆ ಡಾಕ್ಟರ್ ಮಂಜುನಾಥ್, ಆ, ಹೃದಯ ತ- ಹೃದಯ ತಜ್ಞ, ಅಂದ್ರೆ ಯಾವ್ದಪ್ಪ ಅದು ಜಯದೇವ ಹಾಸ್ಪಿಟ್ಲಲ್ಲಿ ಹೃದಯ ತಜ್ಞರಾಗಿದ್ದಾರೆ, ಈಗ ರಿಟೈರ್ಡ್ ಆದ್ರು ಅವರು. ಜಯದೇವ ಹಾಸ್ಪಿಟಲ್ ಹಾರ್ಟ್ ಸ್ಪೆಷಲಿಸ್ಟ್ ಆಗಿದ್ರು, ಅವರು ರಿಟೈರ್ಡ್ ಆಗಿದ್ದಾರೆ. ಈಗ ಅವರೇ ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ಏನು ಇಲ್ಲ, ಏನು ಆಗಲ್ಲ, ಏನು ತೊಂದರೆ ಇಲ್ಲ, ಅದು ರಕ್ತ ಎಪ್ಪಟ್ಟೋದಾಗ್ಬೋದು, ಮತ್ತೆ ಇನ್ ಬೇರೆ ಬೇರೆ ಸೈಡ್ ಎಫೆಕ್ಟ್ಗಳಾಗ್ಬೋದು, ಯಾವುದೇ ಇದ್ರೂನು ಕೂಡ ಅದು ಬರೀ ಜಸ್ಟ್ ಆರ್ ತಿಂಗಳು ಆರ್ ತಿಂಗಳು ಒಳಗಡೆ ಮಾತ್ರ. ಅಂದ್ರೆ ನೀವು ಕೋವಿಶೀಲ್ಡ್, ಕೋವ್ಯಾಕ್ಸಿನ್ ಯಾವುದೇ ತಗೊಂಡಿರಿ, ಯಾವ್ದೇ ತಗೊಂಡಿದ್ರು ಸೈಡ್ ಎಫೆಕ್ಟ್ ಆಗೋದಿದ್ರೆ ನಿಮ್ಗೆ ಅದು ಬರೀ ಒಂದ್ ಆರ್ ತಿಂಗಳು ಒಳಗಡೆ ಮಾತ್ರ, ಅಂದ್ರೆ ಒಂದ್ ಸಿಕ್ಸ್ ಮಂತ್ ಆರ್ ತಿಂಗಳು ಒಳಗಡೆ ಮಾತ್ರ ನಿಮ್ಗೆ ಆ ಅದು ಸೈಡ್ ಎಫೆಕ್ಟ್ ಆದ್ರೆ, ಸೈಡ್ ಎಫೆಕ್ಟ್ ಏನಾದ್ರು ಆಗ್ ಆಗೋಂಗಿದ್ರೆ ಅದು ಆರ್ ತಿಂಗಳು ಒಳಗಡೆನೆ ಆಗ್ಬೇಕು. ಆರ್ ತಿಂಗಳಾದ್ಮೇಲೆ ಏನು ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಬಂದಿದ್ದು, ಅದಾದ ಒಂದ್ ಆರ್ ತಿಂಗಳಿಗೆ ನಾವು ವ್ಯಾಕ್ಸಿನ್ ತಗೊಂಡಿದ್ದು, ಈಗ ಆಗೋಯ್ತು. ಆ ತಗೊಂಡೆ ಎರಡ್ ಮೂರು ಎರಡು ವರ್ಷ ಆಗೋಗೈತೆ, ಈಗ ಯಾವುದೇ ತೊಂದರೆ ಇಲ್ಲ, ಆ ಯಾವುದೇ ತೊಂದರೆ ಇಲ್ಲ ಅಂತ ಅವರು ಕೂಡ ಹೇಳಿದ್ದಾರೆ. ಬರೀ ಆರ್ ತಿಂಗಳು ಮಾತ್ರ ಸೈಡ್ ಎಫೆಕ್ಟ್ ಆದ್ರೆ ಅದು ಆರ್ ತಿಂಗಳು ಒಳಗಡೆನೆ ಸೈಡ್ ಎಫೆಕ್ಟ್ ಆಗ್ಬೇಕು. ಆರ್ ತಿಂಗಳಾದ್ಮೇಲೆ ಅದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆದ್ರೂನು ಅದು ಅದರಿಂದ ಆಗಿರೋದಲ್ಲ, ಬೇರೆ ಯಾವ್ದೋ ಕಾರಣಕ್ಕೆ ಆಗಿರೋದಂತ. ಈಗ ಯಾರಿಗೇನೆ ಈಗ ಅವ್ರ ಹೃದಯಾಘಾತ ಆಗುತ್ತೆ, ರಕ್ತ ಹೆಪ್ಪುಕಟ್ಟುತ್ತೆ ಅಂತಂದ್ರೆ ಬೇರೆ ಕಾರಣಕ್ಕೆ ಎಪ್ಪುಕಟ್ಟೋದೇ ಇಲ್ವಾ, ಹೃದಯಾಘಾತ ಆಗೋದೇ ಇಲ್ವಾ? ಹಾಗೆ ಆಗುತ್ತೆ. ಹಾಗಾಗಿ ಅದಕ್ಕೆ ನಾವು ಕೋವಿಶೀಲ್ಡ್ ತಗೊಂಡಿದ್ವಿ, ಅದರಿಂದ ಆಗೋಯ್ತು ಅಂತ ಹೇಳೋದು ತಪ್ಪಾಗುತ್ತೆ. ಹಾಗಾಗಿ ಡಾಕ್ಟರ್ಗಳು ಒಪ್ಕೊಂಡಿದ್ದಾರೆ, ಏನು ತೊಂದರೆ ಇಲ್ಲ, ಆ, ಎಲ್ಲಾ ಜನಗಳಿಗೂ ಹೇಳ್ತಾ ಇದ್ದಾರೆ ಯಾವುದೇ ರೀತಿ ತೊಂದರೆ ಇಲ್ಲ. ಅದು ಆರ್ ತಿಂಗಳು ಸೈಡ್ ಎಫೆಕ್ಟ್ ಆಗಂಗಿದ್ರೆ ಬರೀ ಆರ್ ತಿಂಗಳು ಒಳಗಡೆ ಮಾತ್ರ ಸೈಡ್ ಎಫೆಕ್ಟ್ ಆಗೋದು, ಅದ್ರ ಮೇಲ್ಗಡೆ ಸೈಡ್ ಎಫೆಕ್ಟ್ ಏನು ಆಗಲ್ಲ. ಅದು ಅದಾದ್ಮೇಲೆ ಆರ್ ತಿಂಗಳಾದ್ಮೇಲೆ ಅದೇನೇ ಆದ್ರೂ ಕೋವಿಶೀಲ್ಡ್ ಇಂದ ಆಗಿರೋದಲ್ಲ, ಅದು ಬೇರೆ ಬೇರೆ ಅವರ ಇದರಿಂದ. ಆಮೇಲೆ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಆರೋಗ್ಯ ಇಲಾಖೆ, ಆರೋಗ್ಯ ಇಲಾಖೆ ಕೂಡ ಆ ಈ ಮಾಹಿತಿನ ಹಂಚ್ಕೊಂಡಿದೆ. ಆರೋಗ್ಯ ಇಲಾಖೆ ಕೂಡ ಒಂದ್ ಲೆಟರ್ ಬರ್ದಿದ್ದಾರೆ ಸರ್ಕಾರಕ್ಕೆ. ಏನಕ್ಕಪ್ಪ ಅಂದ್ರೆ ಆ ಯಾರು ಜನಗಳು ಈ ಬಿಸಿಲಲ್ಲಿ ಕೆಲಸ ಮಾಡೋರಿದ್ದಾರೆ, ಅಂದ್ರೆ ಈ ಮಾಮೂಲಿ ಕೂ- ಕಾರ್ಮಿಕರು, ಅವ್ರಿಗೆ ಸ್ವಲ್ಪ ಸೇಫ್ಟಿ ಪ್ರೆಷರ್ಗಳು ತಗೊಳ್ಳಿ ಅಂತ. ಯಾಕಂದ್ರೆ ಈ ವರ್ಷ ತುಂಬಾ ಬಿಸಿಲಿರೋದ್ರಿಂದ, ತುಂಬಾ ಬಿಸಿಲಿದೆ, ಆದ ಕಾರಣದಿಂದ ನೀವು ಕೆಲಸ ಮಾಡ್ಬೇಕಾದ್ರೆ ಹೆಲ್ಮೆಟ್, ಹೆಲ್ಮೆಟ್ ಅಂತೀನಿ, ಟೋಪಿ ಹಾಕೊಂಡು, ಟೋಪಿ ಮೇಲೆ ಹ್ಯಾಟ್ ಏನ್ ಬರ್ತದೆ, ಈ ಬಿಸಿಲಲ್ಲಿ ಕೆಲಸ ಮಾಡೋರು ಹ್ಯಾಟ್ ಹಾಕೊಂಡು ಕೆಲಸ ಮಾಡಿ. ಮತ್ತೆ ಲೇಡೀಸ್ ಏನಾದ್ರು ಹೊರಗಡೆ ಹೋದಾಗ ಆ ವೇಲ್ ಹಾಕೊಂಡು ಕವರ್ ಮಾಡ್ಕೊಳ್ಳೋದು, ಅಥವಾ ತಲೆಗೆ ಇನ್ನೊಂದ್ ಏನಾದ್ರು ಬಟ್ಟೆ ಹಾಕೊಂಡು, ಇಲ್ಲ ಹೊರಗಡೆ ಬಿಸಿಲಲ್ಲಿ ಹೋಗ್ಲೇಬೇಕು ಅಂತ ಅನ್ನೋದಾದ್ರೆ ಆ ತರ ಬಟ್ಟೆ ಹಾಕೊಂಡು ಏನೋ ಸೇಫ್ಟಿ ತಗೊಂಡು ಹೊರಗಡೆ ಹೋಗಿ. ಯಾಕೆಂದ್ರೆ ಬಿಸಿಲಿಗೆ ನಿಮ್ ಬಾಡಿನ ಒಡ್ಬೇಡಿ, ಯಾಕೆಂದ್ರೆ ತುಂಬಾ ಬಿಸಿಲಿರೋದ್ರಿಂದ ಬೇರೆ ಬೇರೆ ಸೈಡ್ ಎಫೆಕ್ಟ್ಗಳು ಮತ್ತೆ ಸನ್ ಸ್ಟ್ರೋಕ್, ಸನ್ ಸ್ಟ್ರೋಕ್ ಅಂತ ಬರುತ್ತೆ, ಅಂದ್ರೆ ಸೂರ್ಯನ ಬಿಸಿಲಿಗೆನೆ ಸ್ಟ್ರೋಕ್ ಆಗ್ಬಿಡ್ತದೆ ಕೆಲವ್ರಿಗೆ. ಹಾಗಾಗಿ ಸನ್ ಸ್ಟ್ರೋಕ್ ಆಗುವಂತ ಆ, ಸಾಧ್ಯತೆಗಳಿರ್ತದೆ. ಹಾಗಾಗಿ ನೀವೇನಾದ್ರು ಹೊರಗಡೆ ಬಿಸಿಲಿಗೆ ಹೋಯ್ತು ಅಂತಂದ್ರೆ ಲೇಡೀಸ್ ಆಗ್ಬೋದು, ಜೆಂಟ್ಸ್ ಆಗ್ಬೋದು, ಅಥವಾ ಕೆಲಸ ಮಾಡೋರಾಗ್ಬೋದು, ನೀವು ಟೋ-, ಟೋಪಿ ಹಾಕೊಂಡು ಇಲ್ಲ ಬಟ್ಟೆ ತಲೆ ಕಟ್ಕೊಂಡು ಏನೋ ಒಂದನ್ನ ಕಟ್ಕೊಂಡು ನೀವು ಕವರ್ ಮಾಡ್ಕೊಂಡು ಕೆಲಸಗಳನ್ನ ಮಾಡಿ ಮತ್ತೆ ಹೊರಗಡೆ ಹೋಗಿ ಅಂತ ಅದೊಂದನ್ನ ಆರೋಗ್ಯ ಇಲಾಖೆ ಹೇಳಿದೆ. ಯಾಕಂದ್ರೆ ಬಿಸಿಲು ತುಂಬಾ ಜಾಸ್ತಿ ಇರೋದ್ರಿಂದ ಸೈಡ್ ಎಫೆಕ್ಟ್ಗಳು ಆಗುವಂತ ಚಾನ್ಸಸ್ ತುಂಬಾ ಇರ್ತದೆ. ಹಾಗಾಗಿ ಅದೊಂದು ಮಾಹಿತಿ ಕೊಟ್ಟಿದ್ದಾರೆ. ಆ, ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ತಂಪು ಪಾನೀಯಗಳು. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಕೆಲವು ತಂಪು ಪಾನೀಯಗಳು ಮತ್ತೆ ಐಸ್ ಕ್ರೀಮ್ಗಳನ್ನ ತಿನ್ಬಿಡ್ತಾರೆ, ಯಾಕೆಂದ್ರೆ ಕೂಲ್ ಆಗಿರಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಅದಲ್ಲ, ಮೇಲ್ಗಡೆ ಬಿಸಿಲಿದ್ದು ಒಳಗಡೆ ನಮ್ಮ ಹೊಟ್ಟೆ ಒಳಗಡೆಗೆ ನಾವು ತಂಪು ಪಾನೀಯಗಳಾಗ್ಬೋದು, ಐಸ್ ಕ್ರೀಮ್ಗಳಾಗ್ಬೋದು ತಿಂದಾಗ ಅದನ್ನು ಕೂಡ ಸೈಡ್ ಎಫೆಕ್ಟ್ ಆಗಿ ನಮ್ಮ ಜೀರ್ಣಕ್ರಿಯೆ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಈ ಟೈಮಲ್ಲಿ ದಯವಿಟ್ಟು ಯಾರನ್ನೂ ಕೂಡ ಐಸ್ ಕ್ರೀಮ್ ಆಗ್ಬೋದು, ತಂಪು ಪಾನೀಯಗಳಾಗ್ಬೋದು ಜಾಸ್ತಿ ತಿನ್ಬೇಡಿ. ಯಾರು ಅಂತಂದ್ರೆ ಅದಕ್ಕೆ ಏಜ್ ಲಿಮಿಟ್ ಹೇಳಿದ್ದಾರೆ, ಐವತ್ತು ವರ್ಷ ಮೇಲ್ಪಟ್ಟವರು, ಅಂದ್ರೆ ಫಿಫ್ಟಿ ಇಯರ್ ಅಂದ್ರೆ ಐವತ್ತು ವರ್ಷ ಏನಿದೆ, ಐವತ್ತು ವರ್ಷ ಮೇಲ್ ದಾಟಿರೋರು ದಯವಿಟ್ಟು ತಂಪು ಪಾನೀಯ ಆಗ್ಬೋದು, ಐಸ್ ಕ್ರೀಮ್ ಆಗ್ಬೋದು ತಿನ್ ತಿನ್ಬೇಡಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಚಿಕ್ಕ ವಯಸ್ಸಿನವ್ರು ಬಿಡಿ, ಚಿಕ್ಕ ವಯಸ್ಸಿನವ್ರು ತಿಂದ್ರೆ ಏನು ತೊಂದರೆ ಆಗಲ್ಲ, ಯಾಕಂದ್ರೆ ಅವ್ರ ಬಾಡಿಯಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ. ಬಟ್ ಐವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಕೆಲವ್ರಿಗೆ ಬಿ ಪಿ ಇರುತ್ತೆ, ಕೆಲವ್ರಿಗೆ ಶುಗರ್ ಇರುತ್ತೆ, ಕೆಲವ್ರಿಗೆ ಇನ್ ಬೇರೆ ಬೇರೆ ಪ್ರಾಬ್ಲಮ್ಗಳು ಇರ್ತವೆ. ಹಾಗಾಗಿ ನೀವೇನಾದ್ರೂ ಈ ಬಿಸಿಲು ಟೈಮಲ್ಲಿ ಐವತ್ತು ವರ್ಷ ಮೇಲ್ಪಟ್ಟವರು ಬಿಸಿಲು ಟೈಮಲ್ಲಿ ಐಸ್ ಕ್ರೀಮ್ ತಿನ್ನೋದು ಮತ್ತೆ ತಂಪು ಪಾನೀಯಗಳು ಕುಡಿಯೋದು ಮಾಡಿದ್ರೆ ನಿಮ್ಗೆ ಬೇರೆ ಬೇರೆ ರೀತಿಯ ಸೈಡ್ ಎಫೆಕ್ಟ್ಗಳಾಗ್ಬೋದು. ಹಾಗಾಗಿ ಐವತ್ತು ವರ್ಷ ಮೇಲ್ಪಟ್ಟು ಐವತ್ತು ವರ್ಷ ಮೇಲ್ಪಟ್ಟು ಏನಿದ್ದೀರಾ ನೀವು ಯಾವುದೇ ಕಾರಣಕ್ಕೂ ಈ ಐಸ್ ಕ್ರೀಮ್ ಆಗ್ಬೋದು, ತಂಪು ಪಾನೀಯಗಳಾಗ್ಬೋದು ತಿನ್ಬೇಡಿ. ಬೇಕಾದ್ರೆ ತಣ್ಣೀರು, ವಾಟರ್ ಅಂದ್ರೆ ಮಡಕೆನಲ್ಲಿ ನೀರ್ ಮಡಿಕೊಂಡು ಆ ಮಡಕೆ ನೀರಿರ್ತಕ್ಕಂಥ ನೀರನ್ನ ಬೇಕಾದ್ರೆ ಕುಡೀರಿ, ತಂಪ ತಣ್ಣಗಿರೋ ನೀರನ್ನ. ಅದನ್ನ ಬಿಟ್ರೆ ಬೇರೆ ಏನು ಕುಡಿಬೇಡಿ ಅಂತ ಐವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಆರೋಗ್ಯ ಇಲಾಖೆನೇ ಹೇಳಿದೆ. ಈ ತರ ಬಿಸಿಲು ಬಿಸಿಲಿಂದ ನೀವು ನಿಮ್ಮನ್ನು ಕಾಪಾಡ್ಕೊಳ್ಳಿ. ಆ ಜೊತೆಗೆ ಆ ಇನ್ನೊಂದು ಇನ್ನೊಂದೇನಪ್ಪಾ ಅಂದ್ರೆ ಇದೊಂದು ಇದ್ರ ಜೊತೆಗೆ ಹ್ಮ್ ಐದರಿಂದ ಆರು ಜನಕ್ಕೆ ಕೋವಿಶೀಲ್ಡ್ ಕೋವ್ಯಾಕ್ಸಿನ್ ಏನ್ ಹೇಳಿದೆ, ಕೋವಿಶೀಲ್ಡ್ ಕೋವ್ಯಾಕ್ಸಿನ್ ಇದು ನೀವು ಯಾವೇ ಯಾವುದೇ ತಗೊಂಡಿದ್ರು ಅದು ಒಂದು ಸಾವಿರ ಜನರಲ್ಲಿ ಐದರಿಂದ ಆರು ಜನಕ್ಕೆ ಮಾತ್ರ ಅಂತ ಆಗೋದು. ಈಗ ನೀವೇನ್ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರಿ, ಅದು ನೀವು ಒಂದು ಸಾವಿರ ಜನಕ್ಕೆ ಒಂದು ಸಾವಿರ ಜನ ತಗೊಂಡ್ರೆ ಅದರಲ್ಲಿ ಐದು ಜನಕ್ಕೋ ಆರು ಜನಕ್ಕೋ ಅಷ್ಟೇನೆ ಅದು ಸೈಡ್ ಎಫೆಕ್ಟ್ ಆಗೋದು, ಇನ್ನು ಬೇರೆಯವ್ರಿಗೆ ಯಾರಿಗೂ ಆಗಲ್ಲ ಅಂತ ಡಾಕ್ಟರ್ಗಳೇ ಅದನ್ನ ಸಾಬೀತು ಮಾಡಿದ್ದಾರೆ, ಪಡಿಸಿದ್ದಾರೆ. ಹಾಗಾಗಿ ಆ, ಇದೊಂದು ಕೋವಿಶೀಲ್ಡ್ ಕೋವಿಶೀಲ್ಡ್ ವ್ಯಾಕ್ಸಿನ್ ಬಗ್ಗೆ ಇದೊಂದು ಇದೇದಿದೆ, ಹಾಗಾಗಿ ಇದೊಂದು ವಿಡಿಯೋ ಮಾಡೋಣ ಅಂತ ಮಾಡಿದೆ. ಹಾಗೆ ನನ್ನ Malavalli Manja YouTube channel subscribe ಮಾಡಿಕೊಂಡು ವಿಡಿಯೋಗಳನ್ನ ಹಿಂಗೆ ನೋಡ್ತಾ ಇರಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.